ಅತ್ಯಾಧುನಿಕ ಶೈಲಿಯ ಉಪಕರಣಗಳನ್ನು ಬಳಸಿ ಶುದ್ಧ ಮತ್ತು ತಾಜಾ ಮಾಂಸ ವ್ಯಾಪಾರದ ಮೂಲಕ ನಗರದಲ್ಲಿ ಇತ್ತೀಚೆಗೆ ಜನಮನ್ನಣೆ ಗಳಿಸುತ್ತಾ ಇರೋ ಎಸ್ಆರ್ ಡೈಲಿ ನ್ಯೂಟ್ರಿಷನ್ ಯಲಹಂಕ ವಿಧಾನಸಭಾ ಕ್ಷೇತ್ರದ ಸಿಂಗನಾಯಕನಹಳ್ಳಿಯಲ್ಲಿ ಶುಕ್ರವಾರ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್.ಆರ್. ವಿಶ್ವನಾಥ್ ರವರು ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿದ ಅವರು, ಎಸ್ಆರ್ ಡೈಲಿ ನ್ಯೂಟ್ರಿಷನ್ ಉದ್ಘಾಟನೆಯ ಹಿಂದೆ ವಿದ್ಯಾವಂತ ಯುವಕನೊಬ್ಬ ಪರಿಶುದ್ಧತೆ, ತಾಜಾತನ ಮತ್ತು ಕಡಿಮೆ ದರದ ಭರವಸೆಯೊಂದಿಗೆ ಆಹಾರ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಲು ಹೆಜ್ಜೆ ಇಟ್ಟಿರೋ ನಿದರ್ಶನವಿದೆ. ಎಸ್ಆರ್ ನ್ಯೂಟ್ರಿಷನ್ ಮಾಲೀಕರಾದ ಶ್ರೀ ರಾಜೇಶ್ ರೆಡ್ಡಿ ಅವರ ತಂದೆ ಶಿವಶಂಕರ್ ಅವರು ಕುಕ್ಕಟ ಉದ್ಯಮದಲ್ಲಿ ಗಳಿಸಿರೋ ಖ್ಯಾತಿ ಮತ್ತು ಅನುಭವವನ್ನು ಮೈಗೂಡಿಸಿಕೊಂಡು ತಂದೆ ಸಾಗಿ ಬಂದ ದಾರಿಯಲ್ಲಿ ನಡೆಯಲು ಮುಂದಾಗಿರುವುದು ಸಂತೋಷದ ಸಂಗತಿ ಎಂದರು. ಎಸ್ಆರ್ ನ್ಯೂಟ್ರಿಷನ್ ಸಂಸ್ಥೆಯ ಮಾಲೀಕರಾದ ಸನ್ಮಾನ್ಯ ಶ್ರೀ ಆರ್.ಎಸ್. ರಾಜಶೇಖರ್ ರೆಡ್ಡಿರವರು ಮಾತನಾಡಿ, ಗ್ರಾಹಕರಿಗೆ ಕಡಿಮೆ ದರದಲ್ಲಿ ಒಳ್ಳೆಯ ಆಹಾರ ನೀಡಬೇಕೆಂಬ ಒತ್ತಾಸೆಯಿಂದ ಈ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ನಮ್ಮದೇ ಫಾರ್ಮ್ನಲ್ಲಿ ಸಾಕಾಣಿಕೆ ಮಾಡಿರೋ ತಾಜಾ ಕೋಳಿ ಮತ್ತು ಕುರಿಯನ್ನ ಸ್ವಚ್ಛ ಪರಿಶುದ್ಧ ರೀತಿಯಲ್ಲಿ ಮಾರಾಟ ಮಾಡುವುದು ನಮ್ಮ ಧ್ಯೇಯವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಹಿರಿಯ ಮುಖಂಡರಾದ ಎಸ್ಎನ್ ರಾಜಣ್ಣ, ದಿಬ್ಬೂರು ಜಯಣ್ಣ, ಡಿಜಿ ಅಪ್ಪಯ್ಯಣ್ಣ, ಚೊಕ್ಕನಹಳ್ಳಿ ವೆಂಕಟೇಶ್, ಅದ್ದೇ ವಿಶ್ವನಾಥಪುರ ಎಂ ಮಂಜುನಾಥ್, ಟಿ ಮುನಿರೆಡ್ಡಿ, ಎಸ್ಜಿ ನರಸಿಂಹಮೂರ್ತಿ, ಎಸ್ಜಿ ಪ್ರಶಾಂತ್ ರೆಡ್ಡಿ, ಕೇಶವಮೂರ್ತಿ ಬಾಬು ಮತ್ತು ಎಸ್ಆರ್ ನ್ಯೂಟ್ರಿಷನ್ ಮಾಲೀಕರ ತಂದೆ ಆರ್ಸಿ ಶಿವಶಂಕರ್ ಸೇರಿದಂತೆ ಕುಟುಂಬ ವರ್ಗದವರು, ಸ್ಥಳೀಯ ನಾಗರಿಕರು ಇನ್ನಿತರರು ಉಪಸ್ಥಿತರಿದ್ದರು.
ಮತ್ತು ಆತ್ಮೀಯರಾದಂಥ ಶಂಕರ್ ರೆಡ್ಡಿ ಅವರು ಕುಕ್ಕುಟ ಉದ್ಯಮದಲ್ಲಿ ಕಳೆದ 2 ದಶಕಗಳಿಂದ ಕೂಡ ಸಾಕಷ್ಟು ಸಂಶೋಧನೆಯನ್ನು ಮಾಡಿ ಮತ್ತು ಉತ್ತಮವಾದಂಥ ಕುಕ್ಕುಟ ಮಳಿಗೆಗಳನ್ನು ಸ್ಥಾಪನೆ ಮಾಡಿ ಬೇರೆಯವ್ರಿಗೂ ಕೂಡ ಮಾರ್ಗದರ್ಶಕರಾಗಿ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಇವತ್ತು ಮುಂದುವರಿದ ಭಾಗವಾಗಿ ಎಸ್ಆರ್ ಡೈಲಿ ನ್ಯೂಟ್ರಿಷನ್ ಮಾಂಸಾಹಾರಿ ಒಂದು ಅಂಗಡಿಯನ್ನು ನಮ್ಮ ಸಿಂಗನಾಯಕನಹಳ್ಳಿಯ ರಾಜ್ಯ ಹೆದ್ದಾರಿಯಲ್ಲಿ ಮಾಡಿರ್ತಕ್ಕಂಥದ್ದು ತುಂಬ ಸಂತೋಷ. ಯಾಕಂದರೆ ಇವತ್ತು ಮಾಂಸಾಹಾರಿಗಳಿಗೆ ಅವೈಜ್ಞಾನಿಕವಾಗಿ ಮತ್ತು ಶುಚಿ ಇಲ್ಲದೆ ಇರೋ ಕಡೆ ಕೆಲವು ಸಾಕಷ್ಟು ಅಂಗಡಿಗಳನ್ನ ನಾವು ನೋಡಿದ್ವಿ ರಸ್ತೆ ಬದಿಯಲ್ಲಿ ಇಟ್ಕೊಂಡು. ಇವತ್ತು ಅವೆಲ್ಲಕ್ಕೂ ಕೂಡ ಹೊರತಾಗಿ ಅತ್ಯಂತ ವೈಜ್ಞಾನಿಕವಾಗಿ ಮತ್ತು ತಾಜಾ ವಸ್ತುಗಳನ್ನು, ಅಂದರೆ ಕೋಳಿ ಇರ್ಬೋದು, ಕುರಿ ಮತ್ತು ಸೀ ಫುಡ್, ಸಮುದ್ರದ ಎಲ್ಲ ಥರದ ಒಂದು ಆಹಾರಗಳನ್ನು ಇಲ್ಲಿ ಕೂಡ ತಂದಿರತಕ್ಕಂಥದ್ದನ್ನು ಇವತ್ತು ಅದನ್ನು ಭಾಳ ಸಂತೋಷದಿಂದ ಉದ್ಘಾಟನೆಯನ್ನು ಕೂಡ ಮಾಡಿದ್ದೀನಿ. ಈ ಭಾಗದ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಕೂಡ ಅನುಕೂಲ ಆಗ್ತದೆ. ಯಾಕಂದರೆ ನಾವೇನಾದರೂ ಈ ಮಾಂಸಾಹಾರಿಗಳು ಒಂದೊಂದು ಇದಕ್ಕೆ ಒಂದೊಂದು ಕಡೆ ಹೋಗ್ಬೇಕಾಗಿತ್ತು ನಾವು. ಮೀನು ಒಂದು ಕಡೆ ಹೋಗ್ಬೇಕಾಗಿತ್ತು, ಮಟನ್ ಒಂದು ಕಡೆ ಹೋಗ್ಬೇಕಾಗಿತ್ತು, ಕೋಳಿ ಒಂದು ಕಡೆ ಹೋಗ್ಬೇಕಾಗಿತ್ತು. ಇವತ್ತು ಎಲ್ಲವನ್ನೂ ಕೂಡ ಒಂದೇ ಜಾಗದಲ್ಲಿ ಕೊಡ್ತಕ್ಕಂಥ ಉತ್ತಮ ಗುಣಮಟ್ಟದ ಮತ್ತು ತಾಜಾತನ ಇರ್ತಕ್ಕಂಥ ಈ ಮಾಂಸಾಹಾರಿ ಏನು ವಸ್ತುಗಳನ್ನು ಇವತ್ತು ಮಾರಾಟ ಮಾಡೋ ಮಳಿಗೆ ತೆಗೆದಿದ್ದಾರೆ. ಖಂಡಿತ ಕೂಡ ಯಶಸ್ವಿ ಆಗ್ತದೆ. ಮತ್ತು ನಾನು ಕೂಡ ವಿನಂತಿಯನ್ನು ಮಾಡ್ತಕ್ಕಂಥದ್ದು, ನಮ್ಮ ಭಾಗದ ಒಬ್ಬ ರೈತ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಸಿರ್ತಕ್ಕಂಥದ್ರಿಂದ ಅವರನ್ನು ಪ್ರೋತ್ಸಾಹದ ಕೆಲಸ ಮಾಡಬೇಕು ಸಾಧ್ಯವಾದಷ್ಟು. ಮತ್ತು ಒಬ್ಬ ವಿದ್ಯಾವಂತ ಯುವಕ, ಸಾಮಾನ್ಯವಾಗಿ ಯುವಕರು IT BT ಈ ಕಡೆಗೆ ಹೋಗ್ತಾರೆ. ಆದರೆ ತಂದೆ ಹಾಕ್ಕೊಟ್ಟ ಮಾರ್ಗದರ್ಶನದಲ್ಲೇ ಮಕ್ಕಳು ಕೂಡ ಈ ಉದ್ಯಮವನ್ನು ಮುಂದುವರ್ಸ್ಕೊಂಡು ಹೋಗೋ, ಹೆಚ್ಚು ತಾಂತ್ರಿಕತೆ ಇರ್ತಕ್ಕಂಥ ಉದ್ಯಮವನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂಥ ಒಬ್ಬ ಯುವಕರಿಗೆ ನಾವು ಬೆಂಬಲವನ್ನು ಕೊಡಬೇಕು. ಹೆಚ್ಚು ಹೆಚ್ಚು ಜನ ಇಲ್ಲೇ ಬಂದು ವ್ಯಾಪಾರ ವಹಿವಾಟವನ್ನು ಮಾಡಬೇಕು, ಪ್ರೋತ್ಸಾಹ ಕೊಡಬೇಕು ಅಂತಕ್ಕಂಥ ಮನವಿಯನ್ನು ಕೂಡ ಮಾಡ್ತಾ ಇದ್ದೀನಿ. ಅವ್ರು ಒಳ್ಳೆಯದಾಗಲಿ.
ಕಾಪಾಡಿ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಎಲ್ಲದಕ್ಕಿಂತ ನೀಟಾಗೇ ಮಾಡಬೇಕು ಅಂತ ಸ್ಟೋರ್ಸು. ಪ್ರೈಸಸ್ ಯಾವುದೇ ಥರ ನಮ್ಮದು ಬೇರೆ ಇಲ್ಲ, ಅದೇ ಜಾಸ್ತಿ ಪ್ರೈಸಸ್ ಏನಿಲ್ಲ. ಬೇರೆ ಅಂಗಡಿ ಥರನೇ ಒಳ್ಳೆ ಪ್ರೈಸಸ್ ಕೊಡ್ತಾ ಇದ್ದೀವಿ. And mostly we are working on hygiene food ಅಷ್ಟೇ, hygiene and good food. I thank Mister MLA, ಅವ್ರ honourable MLA Shri S.R. Vishwanath ಅವರು to come and launch the store. We are very grateful to him. Thank you very much.
Sir, ಈಗ
ಕೊಡ್ಬೇಕು ಜನತೆಗೆ ಅಂತ ಒಂದು ಉದ್ದೇಶದಿಂದ ಬಂದಿರೋ ಒಂದು ಆಸೆ ಅಷ್ಟೇ ಸರ್ ಇದು. ಏನೇ ಮಾಡಿದ್ರು ಒಂದು ಒಳ್ಳೇದಾಗಿ ಮಾಡೋಣ ಅಂತ, ಒಂದು ಒಳ್ಳೆ ವಿತೌಟ್ ಎನಿ ಆ್ಯಂಟಿಬಯೋಟಿಕ್ಸ್ ಆಗಲಿ, ಏನೇ ತೊಂದರೆ ಇಲ್ದಿರೋ ಮನುಷ್ಯ ತಿನ್ನುವಂಥ ಒಳ್ಳೆ ಫುಡ್ ತಯಾರು ಮಾಡೋಣ ಅಂತ ಬಂದಿರೋ ಆಸೆ ಇದು.
ಈಗ ಕೋಳಿನ ಸಾಕಿ ಮೊಟ್ಟೆ ಮತ್ತು ಮಾಂಸ ಎಲ್ಲ ನಿಮ್ದೇನಾ?
ಹೌದು.
ಎಲ್ಲೆಲ್ಲಿದೆ ಸರ್ ನಿಮ್ಮದು ಘಟಕಗಳು?
ದೊಡ್ಡಬಳ್ಳಾಪುರ ಕಡೆ ಇದೆ ಫಾರ್ಮ್ಸ್ ಎಲ್ಲ. ಆ್ಯಂಡ್ ಬ್ರಾಯ್ಲರ್ ಫಾರ್ಮ್ಸು ಗೌರಿಬಿದನೂರು, ದೊಡ್ಡಬಳ್ಳಾಪುರ ಮತ್ತು ದೇವನಹಳ್ಳಿಯಲ್ಲಿ ಮಾಡ್ತಾ ಇದ್ದೀವಿ.
ಬೆಂಗಳೂರಲ್ಲಿ ಒಟ್ಟು ಎಷ್ಟು ಬ್ರಾಂಚ್ಗಳು ಮತ್ತು ಇವತ್ತು ಎಷ್ಟನೇದು?
ಇದು 12ನೇ ಬ್ರಾಂಚ್.
ನಿಮ್ಮ ಹೆಸರು ಸರ್?
ರಾಜೇಶ್ ರೆಡ್ಡಿ ಅಂತ.